Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಶಂಕರ ಒಬ್ಬನೇ ಮಾತಾಡ್ಕೊತಾ ಇದ್ದಾನೆ. ನಾನು ನಮ್ಮ ರೌಡಿ ಬೇಬಿ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿದ್ದೀವಿ, ಹೇಗಾದರೂ ಮಾಡಿ ನಾವು ಕಪ್ ಗೆದ್ಬಿಟ್ರೆ ಆ ಮಗಿನ ಮುಖದಲ್ಲಿ ಹೊಸಿ ಖುಷಿ ನೋಡ್ಬೋದು. ಸಿದ್ದೇಶ್ವರ ನಾವೇ ಗೆಲ್ಲೋ ಹಾಗೆ ಮಾಡಪ್ಪ ಅಂತ ಶಂಕರ ಅವರು ಬೇಡ್ಕೊತಾರೆ. ಈ ಕಡೆ ಗಂಗಾ ಶಂಕರ ಅವರೇ ಅಂತ ಕೂಗ್ತಾರೆ. ಗಂಗಾ ಇಲ್ಲಿ ಶಂಕರಂಗೆ ಇಷ್ಟವಾಗಿರೋ ಗುಲಾಬಿ ಬಣ್ಣದ ಸೀರೆ ಉಟ್ಕೊಂಡು ಕೆಳಗಡೆ ಇಳಿತಾ ಇದ್ದಾಳೆ. ನೋಡಿ ಶಂಕರಂಗೆ ಗೌರಿ ನೆನಪಾಗ್ತಾಳೆ. ಗೌರಿ ಮೇಲಿರೋ ಕೋಪ ನೆನಪಾಗುತ್ತೆ. ನನ್ನ ಮಗುನ ಸಾಯಿಸ್ಬಿಟ್ಲಲ್ವಾ, ಹೊಟ್ಟೆಲಿರೋ ಮಗುನ ಸಾಯಿಸೋಕ್ಕೆ ಅವಳಿಗೆ ಹೇಗಾದ್ರೂ ಮನ್ಸು ಬಂತು ಅಂತ ಶಂಕರ ಒಳಗಡೆನೆ ಬೈಕೊಂತ ಇರ್ತಾನೆ. ಇವಾಗ ಗಂಗಾ, ಶಂಕರ ಅವರೇ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಈ ರೀತಿ ರೆಡಿಯಾದರೆ ನಿಮ್ಗೆ ಇಷ್ಟನಾ, ಹೋಗೋಣವಾ ಅಂತ ಹೇಳಿದಾಗ ಶಂಕರ ಏನೋ ಮಾತಾಡದೆ ಕೋಪದಿಂದ ಗಂಗಾ ಕತ್ತನ ಇಸುಕ್ತಾನೆ. ಹಾಗೆ ಗಂಗನ ಹಿಂದಕ್ಕೆ ನುಗ್ತಾನೆ. ಈಗ ಗಂಗಾ, ಶಂಕರ ಅವರೇ ಯಾಕೇನಾಯಿತು ಅಂತ ಹೇಳಿದಾಗ ಶಂಕರ, ಇಲ್ಲ ಇಲ್ಲ ಸಾರಿ ಸಾರಿ, ನಾನು ಯಾವುದೋ ಜ್ಞಾನದಲ್ಲಿ ಆ ರೀತಿ ಮಾಡಿಬಿಟ್ಟೆ ಅಂತ ಸಾರಿ ಕೇಳ್ತಾನೆ. ಈಗ ಶಂಕರ ಅವರ ಫ್ರೆಂಡ್ಸ್ ಬರ್ತಾರೆ. ಜೋಗಿಯಣ್ಣ ಬಾಯಿಲಿ, ನಿನ್ನ ಕೂಟ ಏನೋ ಹೇಳ್ಬೇಕು ಅಂತ ಜೋಗಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅಣ್ಣ, ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತಲ್ಲ, ಆ ಜಡ್ಜ್ಗೆ ಏನೋ ಕೆಲಸ ಬಂದ್ಬಿಡ್ತಂತೆ, ಅದನ್ನು ಇವಾಗಲೇ ಮಾಡ್ಕೊಂಡಿದ್ದಾರಂತೆ, ಈಗಲೇ ಹೋಗ್ಬೇಕಂತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಶಂಕರ ಅವ್ರಿಗೆ ಬೇಜಾರಾಗುತ್ತೆ. ಈ ಕಡೆ ವಿಜಯ್ ಅವರು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ. ಆಗ ಗೌರಿ ಬರ್ತಾಳೆ. ಯಾಕೆ ವಿಜಯಕ್ಕ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ ಅಂತ ಹೇಳಿದಾಗ ವಿಜಯ್ ಅವರು, ಏನಿಲ್ಲ ಗೌರಿ, ಕಾಂಪಿಟೇಷನಲ್ಲಿ ನಮ್ಮ ಭುವಿ ಗೆಲ್ತಾಳೋ ಇಲ್ವೋ ಅಂತ ಬೇಜಾರು ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ಗೌರಿ, ಅಕ್ಕ ನೀವು ಹೆದರ್ಕೊಂಬೇಡಿ, ನಮ್ಮ ಭುವಿ ಗೆದ್ದೇ ಗೆಲ್ತಾಳೆ, ನೋಡ್ತಾ ಇರಿ ಅಂತ ಹೇಳಬೇಕಾದ್ರೆ ವಿಜಯ್ ಅವ್ರಿಗೆ ಕಾಲ್ ಬರುತ್ತೆ. ಮೇಡಮ್, ನಾವು ಡ್ಯಾನ್ಸ್ ಕ್ಲಾಸಿಂದ ಕಾಲ್ ಮಾಡ್ತಾ ಇರೋದು, ನೈಟು ಡ್ಯಾನ್ಸ್ ಕಾಂಪಿಟೇಷನ್ ಇತ್ತಲ್ಲ ಮ್ಯಾಮ್, ಆ ಜಡ್ಜ್ಗೆ ಏನೋ ಎಮರ್ಜೆನ್ಸಿ ಕೆಲಸ ಬಂದ್ಬಿಡ್ತಂತೆ, ಪ್ರೋಗ್ರಾಮ್ನ ಪ್ರೀ ಪ್ರೋಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾಯಿದ್ರು, ದಯವಿಟ್ಟು ಮ್ಯಾಮ್ ನಮಗೆ ಸಹಕರಿಸಿ, ಆ ಡ್ಯಾನ್ಸ್ ಪ್ರೋಗ್ರಾಮ್ ಈಗಲೇ ಬೆಳಿಗ್ಗೆನೇ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈಗ ಶಂಕರ, ಅದೆಂಗ್ರಲ್ಲ ಅವರು ಅವ್ರಿಗೆ ಬೇಕಾದಂಗೆ ಪ್ರೋಗ್ರಾಮ್ನ ಯಾವಾಗಂದ್ರೆ ಆವಾಗ ಇಟ್ಕೊಂತಾರೆ ಅಂತ ಶಂಕರ ಬೇಜಾರು ಮಾಡ್ಕೊತಾನೆ. ಆ ಮಗಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ಡ್ಯಾನ್ಸ್ ಪ್ರೋಗ್ರಾಮ್ ಬಂದು ಕಪ್ ಗೆದ್ದು ಕೊಡ್ತೀನಿ ಅಂತ, ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ ಗಂಗಾನ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ ಅಂತ. ನಾನು ಗಂಗನ ದೇವಸ್ಥಾನ ಕರ್ಕೊಂಡೋಗಿಲ್ಲ ಅಂದರೆ ಅಮ್ಮ ಬೇಜಾರು ಮಾಡ್ಕೊತಾರೆ, ಡ್ಯಾನ್ಸ್ ಪ್ರೋಗ್ರಾಮ್ ಆಗಿಲ್ಲ ಅಂದರೆ ಆ ಕಂದ ಬೇಜಾರು ಮಾಡ್ಕೊಳ್ಳುತ್ತೆ, ಏನ್ರಲ್ಲ ಮಾಡೋದು ಇವಾಗ ಅಂತ ಶಂಕರ ಬೇಜಾರು ಮಾಡ್ಕೊಂಡು ಕೂತಿರ್ತಾನೆ. ಈಗ ಶಂಕರ ಅವ್ರ ಫ್ರೆಂಡ್ಸು, ಅಣ್ಣ ನೀನು ಗಂಗಾನ ಯಾವಾಗ ಬೇಕಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೋದು, ಅಮ್ಮಂಗೆ ಏನು ಬೇಕಾದ್ರೂ ಹೇಳ್ಕೊಬೋದು, ಆದರೆ ಆ ಮಗ ಆ ಮಗಿಗೆ ಹೇಳ್ಕೊಳಕ್ಕಾಗ್ತದಣ್ಣ, ಡ್ಯಾನ್ಸ್ ಪ್ರೋಗ್ರಾಮು ದಿನ ಇರ್ತೈತಾ, ನೀನು ಡ್ಯಾನ್ಸ್ ಪ್ರೋಗ್ರಾಮ್ಗೆ ಹೋಗೋಣ ಅಂತ ಶಂಕರ ಅವರ ಫ್ರೆಂಡು ಹೇಳ್ತಾರೆ.
ಈಗ ಗಂಗಾ, ಶಂಕರ ಅವರೇ ಬಂದ್ರಾ, ಹೊರಡೋಣವಾ ಅಂತ ಹೇಳಿದಾಗ ಶಂಕರ, ಇಲ್ಲ ನನಗೋಸಿ ಅರ್ಜೆಂಟ್ ಕೆಲಸ ಐತೆ, ನಾನು ಹೊರಡಬೇಕು. ಈಗ ಗಂಗಾ, ಯಾಕೆ ಶಂಕರ ಅವರೇ ಏನಾಯಿತು, ಆವಾಗಲೇ ನೀವೇ ಅಲ್ವಾ ಹೇಳಿದ್ದು ರೆಡಿಯಾಗಿ ಹೋಗ್ಬರೋಣ ಅಂತ, ಇವಾಗ ಯಾಕೆ ಬೇಡ ಅಂತಿದ್ದೀರಾ ಅಂತ ಹೇಳಿದಾಗ ಶಂಕರ ಅವರು, ನಾನು ಅವಾಗಿಂದ ಹೇಳ್ತಾ ಅಲ್ವಾ ನನಗೋಸಿ ಇಂಪಾರ್ಟೆಂಟ್ ಕೆಲಸ ಐತೆ, ನಾನು ಹೋಗಬೇಕು ಅಂತ, ನೀನು ಬೇಕಾದರೆ ಕಾರ್ ತಗೊಂಡು ಹೋಗ್ಬಾ, ನಾನೀಗ ಹೋಗ್ತೀನಿ ಅಂತ ಶಂಕರ ಇಲ್ಲಿಂದ ಹೊರಟೋಗ್ತಾರೆ. ಈಗ ಗಂಗಾ, ಛೇ ಇಷ್ಟೊತ್ತು ಚೆನ್ನಾಗಿದ್ರಲ್ಲ, ಇವಾಗ ಏನಾಯಿತು, ಯಾಕೆ ಈ ರೀತಿ ಆಡ್ತಾ ಇದ್ದಾರೆ, ನಾನು ನನ್ನ ಗಂಡನ ಜೊತೆ ಚೆನ್ನಾಗಿರಬೇಕು, ಅವ್ರ ಜೊತೆ ಸಂಸಾರ ಮಾಡಬೇಕು, ಈ ರೀತಿ ಮಾಡಬೇಕು ಅಂದರೆ ಇದಕ್ಕೆಲ್ಲ ಏನು ಕಾರಣ, ಯಾರು ಕಾರಣ ಅಂತ ಅವ್ರನ್ನ ಕಂಡಿಡಿಬೇಕು, ಕಂಡಿಡಿಲ್ಲ ಅಂದರೆ ನಾನು ಭೈರಾದೇವಿ ಸೊಸೆನೇ ಅಲ್ಲ ಅಂತ ಗಂಗಾ ಬೈಕೊಂತಾಳೆ. ಈ ಕಡೆ ಗೌರಿ, ಅಕ್ಕ ಭುವಿ ಜೊತೆ ಯಾರು ಡ್ಯಾನ್ಸ್ ಮಾಡ್ತಾ ಇರೋದು, ನನ್ನ ಫ್ರೆಂಡು ಮಾತು ಕೊಟ್ಟರೆ ಅದನ್ನು ಉಳಿಸ್ಕೊಂಡೇ ಉಳಿಸ್ಕೊತಾನೆ, ಕಪ್ ಗೆದ್ದು ಕೊಡ್ತಾನೆ ಅಂತ ಭುವಿ ಅಷ್ಟೆಲ್ಲ ಹೇಳ್ತಾ ಇದ್ನಲ್ಲ, ಯಾರಕ್ಕ ಅದು ಅವಳ ಫ್ರೆಂಡು ಅಂತ ಕೇಳಿದಾಗ ವಿಜಯ್ ಅವರು ಏನೂ ಮಾತಾಡೋದಿಲ್ಲ. ಆಗ ಗೌರಿ, ಸರಿ ಬಿಡಿ ಅಕ್ಕ, ಹೇಗಿದ್ರು ಕಾಂಪಿಟೇಷನಿಗೆ ಬರ್ತೀನಲ್ಲ, ಅಲ್ಲೇ ಅವ್ರ ಫ್ರೆಂಡ್ನ ಮೀಟ್ ಮಾಡ್ತೀನಿ ಅಂತ ಈಗ ಎಲ್ಲರೂ ಕಾಂಪಿಟೇಷನ್ಗೆ ಬರ್ತಾರೆ. ಈ ಕಾಂಪಿಟೇಷನು ತುಂಬ ವಿಶೇಷವಾಗಿರುತ್ತೆ, ಮಕ್ಕಳ ಜೊತೆ ಪೇರೆಂಟ್ಸ್ ಕೂಡ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳಿದಾಗ ಗೌರಿಗೆ ಶಾಕ್ ಆಗುತ್ತೆ. ಇದೇನಕ್ಕ ಇದು, ಮಕ್ಕಳ ಜೊತೆ ಪೇರೆಂಟ್ಸ್ ಕೂಡ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಈ ವಿಷಯ ನನ್ಗೆ ಯಾಕೆ ಹೇಳಲಿಲ್ಲ ಅಂತ ಹೇಳಿದಾಗ ವಿಜಯವರು, ಅದು ಗೌರಿ ನೀನು ಬ್ಯುಸಿ ಶೆಡ್ಯೂಲಲ್ಲಿ ಬಂದು ಮಗು ಜೊತೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಲಿಲ್ಲ, ಅದು ಅಲ್ಲದೆ ನೀನು DC ಇಲ್ಲೆಲ್ಲ ಬಂದು ಡ್ಯಾನ್ಸ್ ಮಾಡೋದು ಎಷ್ಟು ಸರಿ ಹೇಳು ಅಂತ ಹೇಳಿದಾಗ ಗೌರಿ, ಹೌದು ಅಕ್ಕ ನೀವು ಹೇಳೋದು ಸರಿ, ನಾನು ಬ್ಯುಸಿ ಶೆಡ್ಯೂಲಲ್ಲಿ ಈಗ ಬಂದು ಡ್ಯಾನ್ಸ್ ನೋಡ್ತಾ ಇರೋದೇ ಹೆಚ್ಚು, ಇನ್ನು ಪ್ರಾಕ್ಟೀಸ್ ಮಾಡೋಕ್ಕಾಗ್ತಾಯಿತ್ತಾ, ಸರಿ ಬಿಡಿ ಅಕ್ಕ, ಅದು ಸರಿ ಭುವಿ ಜೊತೆ ಯಾರು ಡ್ಯಾನ್ಸ್ ಮಾಡ್ತಾ ಇರೋದು ಅಂತ ಹೇಳಿದಾಗ ವಿಜಯ್ ಅವರು ಶಾಕ್ ಆಗ್ತಾರೆ, ಏನು ಮಾತಾಡೋದಿಲ್ಲ. ಈಗ ಗೌರಿ, ಹೇಳಿ ಅಕ್ಕ ಭುವಿ ಜೊತೆ ಯಾರು ಕಾಂಪೀಟ್ ಮಾಡ್ತಾ ಇರೋದು ಅಂತ ಹೇಳಿದಾಗ ವಿಜಯ್ ಅವರು, ಅದು ಭುವಿ ಫ್ರೆಂಡು ಅಂತ ಹೇಳಿದಾಗ ಗೌರಿ, ಓ ಭುವಿ ಫ್ರೆಂಡಾ, ಹಾಗಾದರೆ ನಾನು ಅವ್ರನ್ನ ನೋಡಲೇಬೇಕು ಅಕ್ಕ ಅಂತ ಹೇಳಿ ಸುಮ್ಮನಾಗ್ತಾಳೆ. ಈ ಕಡೆ ಶಂಕರ ಅವರು ಭುವಿನ ಕರ್ಕೊಂಡು ಸ್ಟೇಜ್ ಹತ್ರ ಬರ್ತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ.